ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೇಳ್ರಿ, ಏನಾರು ಕೇಳಾಗಿದ್ರೆ ಕೇಳಿಯಪ್ಪ.
ಸರ್ ಈಗ ಸರ್ ಈಗ
I have no much time.
Sir
ನೀವೇನಾರು ಕೇಳಾಗಿದ್ರೆ ಕೇಳಿ.
ಸರ್ ಈಗ ನಲವತ್ತಾರು ಜಾತಿಗಳನ್ನ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ತಳಕ್ ಹಾಕಿದಿರಿ.
ಆ
ಈಗ ನಲವತ್ತಾರು ಜಾತಿಗಳನ್ನ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ತಳಕ್ ಹಾಕಿದಿರಿ. ನಾಳೆ ಸಮೀಕ್ಷೆ ಆಗ್ತಾ ಇದೆ, ಸೋಮವಾರದಿಂದ ಸ್ಟಾರ್ಟ್ ಮಾಡ್ತಾ ಇದ್ರಿ. ಅಕಸ್ಮಾತ್ ಅವ್ನ ಕೈ ಬಿಡ್ತಿರೋ ಅಥವಾ ಅದ್ರ ಜೊತೆಗೇನೆ ಮುಂದುವರಿಸ್ತಿರೋ ಏನು ಅಂತ ಹೇಳಿ ಸರ್.
ಯಾವ ಜಾತಿಗಳು?
ಈಗ ಕ್ರಿಶ್ಚಿಯನ್, ಈಗ ಆ, ಬ್ರಾಹ್ಮಣ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಹಿಂಗೆಲ್ಲ ಬೇರೆ ಬೇರೆ ಸಮೀಕ್ಷೆ.
ಸಿ, ಅವಕ್ಕೆಲ್ಲ ಇವರು ಇವ್ರ ಅಭಿಪ್ರಾಯ ಎಲ್ಲ ಕೇಳಿದ್ದಾರೆ. ಅದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನು ಅವರು ಡಿಸಿಷನ್ ತಗೋತಾರೆ, ಗೊತ್ತಾಯ್ತಾ? ಯಾವುದು ಅನಗತ್ಯ ಇದೆ ಅದನ್ನೆಲ್ಲ ತೆಗೆದಾಕ್ತಾರೆ, ಅಗತ್ಯ ಇರೋದನ್ನು ಮಾತ್ರ ಇಕ್ತಾರೆ.
ಸರ್, ಈಗ ಜಾತಿ ಜಾತಿ ಜನಗಣತಿ
ಆಮೇಲೆ ನೋಡಪ್ಪ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳು ಇದಕ್ಕೆ ಎನ್ಯುಮರೇಟರ್ಸ್ ಆಗಿರೋದು. ಒಂದು ಲಕ್ಷದ ಇಪ್ಪತ್ತು ಸಾವಿರ. ಒಬ್ಬೊಬ್ಬ ಟೀಚರ್ಗೆ ನೂರಿಪ್ಪತ್ತರಿಂದ ನೂರೈವತ್ತು ಮನೆ ಕೊಟ್ಟಿರ್ತಕ್ಕಂಥದ್ದು, ಗೊತ್ತಾಯ್ತಾ? ಸೊ ಅವರು ಹದಿನೈದು ದಿನಗಳ ಕಾಲ ಸರ್ವೆ ಮಾಡ್ತಾರೆ, ಮನೆ ಮನೆಗೂ ಹೋಗ್ತಾರೆ, ಮನೆ ಮನೆಗೂ ಕೂಡ ಹೋಗ್ತಾರೆ. ನೀ ಯಾವ ಧರ್ಮಕ್ಕೆ ಸೇರಿದೆಯಾ, ಯಾವ ಜಾತಿಗೆ ಸೇರಿದೆಯಾ, ನೀವು ಉಪಜಾತಿ ಯಾವುದು, ನಿನ್ನ ಏನು ಜಮೀನು ಇದೆಯಾ ಇಲ್ವಾ, ನಿನ್ನ ಮನೇಲಿ ಉದ್ಯೋ ಉದ್ಯೋಗ ಇದೆಯಾ ಇಲ್ವಾ, ನೀವು ಓದಿದೆಯಾ ಇಲ್ವಾ, ಈ ಥರ ಎಲ್ಲ ಮನೆಯವ್ರನ್ನೆಲ್ಲ ಕೇಳ್ತಾರೆ. ಅದರಿಂದ ಇದು ಬರೀ ಜಾತಿ ಸಮೀಕ್ಷೆ ಅಲ್ಲ, socio educational and economic survey. Socio educational
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ.
ಮತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೆ ಯಾಕೆ ಮಾಡಿದ್ದೀವಿ ಇದನ್ನು ಅಂತಂದರೆ, ಒಂದು ಜಾತಿ ಗೊತ್ತೇ ಆಗ್ತದೆ, because ಅವ್ರ ನಂಬರ್ ಎಷ್ಟಿರ್ತದೆ ಅದ್ರ ಮೇಲೆ ಜಾತಿ ಗೊತ್ತಾಗುತ್ತೆ, ಅದು ಒಂದು. ಎರಡನೇದು ಭಾಳ ಮುಖ್ಯವಾಗಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಸಮೀಕ್ಷೆ. ಈಗ ನೀನು ನಿಮ್ಮ ನಿಮ್ಮ ನಾವು ಸರ್ಕಾರ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದರೆ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಇರಬೇಕು. ಅದಕ್ಕೋಸ್ಕರವಾಗಿ ಈ ಸರ್ವೆ ಭಾಳ ಮುಖ್ಯವಾಗಿ ಸರ್ವೆ ಮಾಡ್ತಾ ಇರೋದು, ಜಾತಿ ಅಲ್ಲ.
ಸರ್, ಈಗ ಜನಗಣತಿ ಎಡವಟ್ಟುಗಳ ಹಿಂದೆ ಷಡ್ಯಂತ್ರ ಇದೆ ಅಂತೇಳಿ ವಚನಾನಂದ ಶ್ರೀಗಳು ಹೇಳ್ತಾರೆ.
ಯಾರು
ವಚನಾನಂದ ಶ್ರೀಗಳು ಎಡವಟ್ಟುಗಳ ಹಿಂದೆ ಆ, ಷಡ್ಯಂತ್ರ ಇದೆ ಅಂತ.
ನೋಡಪ್ಪ, ನಾನು ಅದಕ್ಕೆಲ್ಲ ಈ ಷಡ್ಯಂತ್ರ ಗಿಡ್ಯಂತ್ರ ಇದೆ. ಹಾಗಾದರೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ್ರೆ ಅಲ್ಲೂ ಷಡ್ಯಂತ್ರ ಇದೆಯಾ?
ಇಲ್ಲಿ ಈಗ ಸಾಕಷ್ಟು ಎಡವಟ್ಟುಗಳಾಗಿದೆ ಅಲ್ಲ ಸರ್, ಅದ್ರ ಹಿಂದೆ ಎಡವಟ್ಟು ಷಡ್ಯಂತ್ರ ಅಂತ ಹೇಳ್ತಾರೆ.
ಅಲ್ಲಪ್ಪ, ಅಲ್ಲ, ನಿನಗೆ ಕೇಳ್ತಾ ಇದ್ದೀನಿ, ಅಲ್ಲಿ ಷಡ್ಯಂತ್ರ ಇದೆಯಾ?
ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಜಾತಿ ಗಣತಿ ನಿಲ್ಲಿಸ್ಬಿಟ್ರು. ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲೂ ಷಡ್ಯಂತ್ರ ಇದೆ ಅಂತ ಹೇಳ್ಬೇಕಾ?
ಇನ್ನೂ ಅದು ಆರಂಭ ಆಗಿಲ್ಲ ಸರ್. ಈಗ ಈ ಕೆಲವೊಂದು ಎಡವಟ್ಟುಗಳು ಈಗ ಬಂದಿಲ್ಲ, ಅದ್ರ ಬಗ್ಗೆ ಅವ್ರು ಹೇಳ್ತಾರೆ.
ಅದು ಆರಂಭ ಆಗಲಿ ಆಗದೆ ಹೋಗಲಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಬೇಕಲ್ರಿ.
ಇಪ್ಪತ್ತೆಂಟಕ್ಕೆ ಆಗತ್ತೆ, ಅವಾಗ ಏನೇನಾಗತ್ತೆ ಎಡವಟ್ಟುಗಳು ಆಗೇ
ಸುಮ್ಮನೆ ಏನೋ ಮಾತಾಡೋಕೆ ಹೋಗಿ ಮಾತಾಡ್ಬೇಕು, ಪ್ರಶ್ನೆ ಕೇಳಬೇಕು ಅಂತ ಪ್ರಶ್ನೆ ಕೇಳಕ್ಕೆ ಹೋಗ್ಬಾರ್ದು. ನಿಮಗೆ ನಿಮ್ಗೆ ಏನು ಗೊತ್ತಾಗಲ್ಲ, ಮಾಡಲ್ಲ, ಸುಮ್ಮನೆ ಇರಿ.
ಸರ್. ಈ ಒಂದು ಸಮೀಕ್ಷೆಗೆ ಲಿಂಗಾಯತ ಸಚಿವರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಯಾರು ಎಲ್ಲಿ ಯಾರು ವಿರೋಧ ಮಾಡ್ತಿಲ್ಲ.
ಸಚಿವ ಸಂಪುಟದಲ್ಲಿ ನಿನ್ನೆ ವಿರೋಧ ಆಗಿದೆ.
ಸಮ್ ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ.
Sir Christian
ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ.
sir Christian ಪದ
ಸಮೀಕ್ಷೆ ಎಲ್ಲರೂ ಮಾಡಬೇಕು ಅಂತಲೇ ಹೇಳಿರೋದು.
ಸಾಮಾಜಿಕ
ಈಗ ಈಗ ಸಾಮಾಜಿಕ, ಈಗ ನಿಮಗೆ ಈಕ್ವಾಲಿಟಿ ತರಬೇಕು ಸಮಾಜದಲ್ಲಿ. ಹಾಂ, ಈಕ್ವಾಲಿಟಿ ತರಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರು ಬಡವರಿದ್ದಾರೆ, ಅವ್ರಿಗೆ ಅವಕಾಶ ಕೊಡಬೇಕಲ್ಲ, ಪ್ರಯಾರಿಟಿ ಮೇಲೆ ಪ್ರೋಗ್ರಾಮ್ ಮಾಡಬೇಕಲ್ಲ. ತಾಳ್ರಿ, ನಾನು ಮಾತಾಡುವಾಗೆ ನೀವು ಪ್ರಶ್ನೆ ಕೇಳಿದ್ರೆ ಹೆಂಗಯ್ಯ? ನಾನು ಮಾತಾಡ್ತಾ ಇರುವಾಗ ಉತ್ತರ ಕೊಡ್ತಾ ಇರುವಾಗ ಪ್ರಶ್ನೆ ಕೇಳಿದ್ರೆ ನಿನಗೆ ಉತ್ತರ ಕೊಡಲ್ಲ, ಇವ್ರಿಗೆ ಉತ್ತರ ಉತ್ತರ ಕೊಡಲ್ಲ. ಇರು. ಹಾಂ, ಅದರಿಂದ ಇದು ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕು ನಿಮ್ಮದು, ನಿಮ್ಮದು ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು, ನಿಮ್ಮದು ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ನೀನು ಕೆಲಸದಲ್ಲಿ ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕು, ನಿನ್ನ ಹತ್ರ ಜಮೀನು ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ಸರ್ವೆ ಮಾಡ್ತಾ ಇರೋದು.
ಸರ್, ಜನರ ಜಾತಿ ವಿಚಾರವನ್ನ ಸಮೀಕ್ಷೆ ಹೆಸರಲ್ಲಿ ಕಲೆ ಹಾಕ್ತಾ ಇದೆ.
ಹಾಂ, ಅದು ಇರ್ತದೆ ರೀ. ಈಗ ನೀನು ನಿನ್ನ ಜಾತಿ ನಿನ್ನ ಮನೆಗೆ ಬರ್ತಾರೆ, ನೀನು ಯಾವ ಜಾತಿಯವನು ಯಾವ ಧರ್ಮದವನು ಅಂತ ಹೇಳ್ತೀಯ, ನಿನ್ನ ಜಾತಿ ಗೊತ್ತಾಗಲ್ವಾಗ ನನಗೆ?
ಅದೇ ಅದೇ ಜನರಲ್ಲಿ ಗೊಂದಲ ಇದೆ ಸರ್. ಜಾತಿ ಇಡೀ ಜನರಲ್ಲಿ.
ಹಾಗಾದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಜಾತಿ ಸಮೀಕ್ಷೆ ಮಾಡ್ತದಲ್ಲ, ಅವ್ರೇನಂತೆ?
ಅಲ್ಲ, ಅದು ಇನ್ನೂ ಬಂದಿಲ್ಲ ಸರ್.
ಅದಕ್ಕೆ
ಈಗ ನಾಳೆ ನಾಡ್ದೆ ತಮ್ಮದು ಸ್ಟಾರ್ಟ್ ಆಗುತ್ತಲ್ಲ ಕರ್ನಾಟಕ ಸರ್ಕಾರದ್ದು, ನಾಳೆ ನಾಡಿದ್ದೆ ಸ್ಟಾರ್ಟ್ ಆಗುತ್ತೆ, ಅದು ಇನ್ನೂ ಲೇಟ್ ಇದೆ.
ಹಾಂ, ಹೌದಪ್ಪ, ಏನು ನಿನ್ನ ಸಮಸ್ಯೆ ಏನು? What is your problem?
ಜನರಲ್ಲಿ ಗೊಂದಲ ಇದೆ ಸರ್, ಎಲ್ಲ ಜನರಲ್ಲಿ ಗೊಂದಲ ಇದೆ ಜಾತಿಗಳ ಮೇಲೆ.
ಆ ಎಲ್ಲಿ ಗೊಂದಲ ಏನು?
ಎಲ್ಲ ಎಲ್ಲದರ ಮುಂದೆ ಉಪಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಆ್ಯಡ್ ಆಗಿದೆ.
ಅದೆಲ್ಲ ತೆಗೆದುಬಿಟ್ಟಿದ್ದಾರೆ ಈಗ.
ಅದು ತೆಗೆದ ಈಗ ಜನಗಣತಿ ಆರಂಭ ಆಗುತ್ತೆ ಸರ್.
ಅದಕ್ಕೆ ತಾವು.
ಆ
ಈ ಜನಗಣತಿ ಆರಂಭ ಆಗುತ್ತಲ್ಲ, ಅವೆಲ್ಲ ತೆಗೆದು ಬಿಡ್ತೀರಾ? ಕ್ರಿಶ್ಚಿಯನ್ ಅನ್ನುವಂಥದ್ದು ಪ್ರತಿಯೊಂದು ಜಾತಿ ಹಿಂದೆ ಕ್ರಿಶ್ಚಿಯನ್ ಅಂತ ಇದೆಯಲ್ಲ, ಎಲ್ಲ ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಇದೆಯಲ್ಲ, ತೆಗಿತೀರಾ ಅದು?
ಯಾವುದು ಏನು ತೆಗೆದಾಗದು? ಇದೇ ನಾನು ನಾನೆಲ್ಲ ಕೊಡೋನು. See, Permanent Backward Class Commission is a statutory body. ನಾವು ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೀವಿ, ಗೈಡ್ಲೈನ್ಸ್ ಪ್ರಕಾರವಾಗಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
sir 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 Christian sir Christian ಪದ ಬಳಕೆ ವಿಷಯಕ್ಕೆ ಸಂಬಂಧಪಟ್ಟಂಗ ರಾಜ್ಯಪಾಲರು ತಮ್ಮ ಪತ್ರ ಬರ್ದಾರ ಸರ್, ಮರುಪರಿಶೀಲನೆ ಮಾಡ್ರಿ, ಸಾಮಾಜಿಕ ವ್ಯವಸ್ಥೆ ಹಾಳಾಗ್ತದೆ ಅಂತ ಹೇಳಿ ಒಂದು ಸಲಹೆ ಕೊಟ್
ಯಾರು ಹಾಂ, ಬಿ ಜೆ ಪಿಯವರು ಕೊಟ್ಟಿರ್ತಕ್ಕಂಥ ಲೆಟರ್ ಕಳಿಸಿದ್ದಾರೆ ಅಷ್ಟೆ. ಅವರೇ ಹೇಳಿರೋದಲ್ಲ ಇದು. ಬಿ ಜೆ ಪಿಯವರು ಲೆಟರ್ ಕೊಟ್ಟಿದ್ದಾರೆ ನಿನಗೆ, ಅವ್ರು ನಮಗೆ ಕಳಿಸಿದ್ದಾರೆ ನೋಡಿ ಇದನ್ನು
ಅಂದ್ರೆ ಮರುಪರಿಶೀಲನೆ ಏನಾದ್ರು ಮಾಡ್ತೀರಾ ಸರ್? ಅವ್ರ
ಪುನಃ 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 ಅದನ್ನೇ ಹೇಳಿದ್ರೇನೆಯ, ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾ ಕೂತ್ಕೊಳ್ಳ ಬಿ ಜೆ ಪಿಯವ್ರಿಗೆ?
ಸರ್, ರಾಜ್ಯದಲ್ಲಿ ಬೆಳೆ ಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ
ಏಯ್ ಪ್ರಶ್ನೆ, ನೀನು ಪ್ರಶ್ನವನ ಬಾ, ಮುಂದಕ್ಕೆ ಬಾ.
ಸರ್ ಸರ್ ರಾಜ್ಯದಲ್ಲಿ ಬೆಳೆ ಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ ಜಾತಿ ಹೊಡೆಯುವಂತ ಕೆಲಸ ಆಗುತ್ತೆ ಅಂತ ನಿನ್ನೆ
ಹಾಂ, ಏನು ಏನು ಕೇಳು. ಜಾತಿಯಲ್ಲೇ ಹೊಡಿತೀವಿ ನಾವು.
ಸಮೀಕ್ಷೆ ಮಾಡುವ ಜಾತಿ ಹೊಡೆಯುವಂತ
ಜಾ ಏಯ್, ಜಾತಿ ಒಡೆಯೋ ಪ್ರಶ್ನೆನೇ ಇಲ್ಲ. ನಿನ್ನ ಜಾತಿ ನೀನು ಇದೆಯಾ, ನೀನು ನಿನಗೆ ನಿನ್ನ ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ. ಹೆಂಗೆ ಮಾಡೋದು? ಹಾಂ, ಹೆಂಗಪ್ಪ ಮಾಡೋದು ಹೇಳು ನೀನೇ. ನಿನ್ನ ಪುನಃ ಗೊಂದಲ, ನಿನಗೂ ನಿನಗೆ ಕ್ಲಾರಿಟಿ ಇಲ್ಲ. ನೀನೇನೋ ಸುಮ್ಮನೆ ಪ್ರಶ್ನೆ ಕೇಳಬೇಕು ಅಂತ ಇದೆಯಾ, ಕೇಳ್ತಾ ಇದೆಯಾ, ಯಾರೋ ಹೇಳ್ದದನ್ನ ಕೇಳ್ತಾ ಇದೆಯಾ?
ರಾಹುಲ್ ಗಾಂಧಿ ಅವರು ಸರ್ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡಿದ್ದಾರೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ.
ಹೌದು, ಸತ್ಯ ಹೇಳಿದ್ದಾರೆ ಅವರು. ಆರು ಸಾವಿರ ಚಿಲ್ಲರೆ ವೋಟ್ ವೋಟರ್ಸ್ನ ಕೈ ಬಿಟ್ಟಿದ್ದಾರೆ ಅವರು. ಕೈ ಬಿಟ್ಟಿರೋರನ್ನು ಬಂದು ಅದಕ್ಕೆ ಅವರು ನಿಮ್ಮ ಮೀಡಿಯಾ ಇದರಲ್ಲಿ ಸಂದರ್ಶನ ಇದು ಮಾಡುವಾಗ, ಮೀಡಿಯಾ ಮಧ್ಯ ಮಾಧ್ಯಮ ಗೋಷ್ಠಿ ಮಾಡುವಾಗ ಹೇಳಿದ್ದಾರೆ ಅವರು. ಅವರು ಯಾರ್ಯಾರು ಕೈ ಬಿಟ್ಟಿರೋರು ಅವ್ರ ಕೈಲಿ ಹೇಳಿಸಿದ್ದಾರೆ.
ಅಲ್ಲ, ಈ ತರದ ಬೇರೆ ಬೇರೆ ಕಡೆ ನಡೆದಿದಾವು ಅಥವಾ ಏನಾದ್ರು ತನಿಖೆ ಮಾಡ್ತೀರಾ ರಾಜ್ಯ ಸರ್ಕಾರ?
ಎಲ್ಲ ನೋಡಪ್ಪ, ಅದಕ್ಕೆ ಆಳಂದಲ್ಲಾಗಿರ್ತಕ್ಕಂಥ ಮತಗಳ್ಳತನ ಇದೆಯಲ್ಲ, ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗ್ತದೆ.
ಸರ್, ಈಗ ಕುರುಬ ಸಮಾಜವನ್ನ ಎಸ್ ಟಿ ಸೇರಿಸಬೇಕು ಅನ್ನುವಂತ ಚಿಂತನೆ ಇದೆ. ಇದಕ್ಕೆ
ನಾನು ಮಾಡಿರೋದಲ್ರಿ, ನಾನು ಮಾಡಿರೋದಲ್ಲ. ಸುಮ್ಮನೆ ನೀವು ಏನೇನೋ ಕೇಳ್ತಿರಲ್ಲ, ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ, ಮಾಡಲ್ಲ. ಸಿ ಬಿ ಜೆ ಪಿಯವರು ಇದ್ದಾಗಲೇ ಕುರುಬ ಸಮಾಜನ ಎಸ್ ಟಿ ಸೇರಿಸ್ಬೇಕು ಅಂತ ಅವರೇ ಶಿಫಾರಸು ಮಾಡಿದ್ರು ಬಿ ಜೆ ಪಿಯವರು. ನಿಮ್ಗೆ ಗೊತ್ತದು?
ಇದಕ್ಕೆ ವಾಲ್ಮೀಕಿ ಸಮಾಜ
ನಿಮ್ಗೆ ಗೊತ್ತ ನಿಮ್ಗೆ ಗೊತ್ತೇನ್ರಿ ಅದು? ಓಲಿ ನಿಮ್ಗೆ ಗೊತ್ತದು ಯಾರು ಮಾಡಿದ್ರು ಇದು ಅಂತ ಗೊತ್ತಾ? ಯಡಿ ಈಶ್ವರಪ್ಪ, ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು ಬಿ ಜೆ ಪಿಯವ್ರ ಕಾಲದಲ್ಲಿ. ಅವ್ರು ಶಿಫಾರಸು ಮಾಡಿದರು, ಗೊತ್ತಾಯ್ತಾ? ಅವರು ವಾಪಸ್ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದವರು. ಈಗ ಉತ್ತರ ಕೊಡಬೇಕು, ಅವ್ರು ಕ್ಲಾರಿಫಿಕೇಶನ್ ಕೊಡಬೇಕಷ್ಟೇ, ಗೊತ್ತಾಯ್ತಾ? ಆಮೇಲೆ ಈ ಎಸ್ ಟಿಗೆ ಸೇರ್ಸೋದು ಬಿಡೋದು ಅಂತ ತಗೊಳ್ಳೋರು ಯಾರು ತೀರ್ಮಾನನ? ಯಾರ್ರೀ? ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಅಲ್ಲ. ಎಸ್ ಸಿಗೆ ಸೇರಿಸೋದು, ಎಸ್ ಟಿಗೆ ಸೇರಿಸೋದು ಅವೇನಾದ್ರು ಇದ್ದರೆ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತಗೊಳ್ಳೋದು.
ಬೆಳೆ ಹಾನಿ ಪರಿಹಾರ.
ಬೆಳೆ ಹಾನಿ ಸರ್ ಜಾಯಿಂಟ್ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಆದ ತಕ್ಷಣವೇ ಕೊಡ್ತೀವಿ ಕೊಡ್ತೀವಿ ದುಡ್ಡಿಗೇನು ತೊಂದರೆ ಇಲ್ಲ.
ಸರ್, ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸರ್ ಸರ್ ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ
ಸರ್, ರಸ್ತೆ ವಿಷಯ ಸರ್.
ಹಾಂ,
ಹೆಚ್ಚು ಬೆಳೆ ಹಾನಿ ಬೆಳೆ ಹಾನಿಯಾಗಿದೆ ಸರ್.
ನೀನು ಪ್ರಶ್ನವನ?
ಹಾಂ ಸರ್,
ಹೌದು
ಹಾಂ
ಹೌದು ಸರ್.
ಹೌದು ಹೌದು
ಹಾಂ
ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಹಾನಿಯಾಗಿದೆ ಸಾಹೇಬರು ವಿಸಿಟ್ ಮಾಡಿದ್ದಾರೆ.
ಅದು ಹಾನಿಯಾಗಿದ್ದರೆ ಅದು ಸರ್ವೆ ಮಾಡಿಸ್ತೀವಿ.
ಮಂಗಳ ಮಂಗಳವಾರದೊಳಗೆ ನಮ್ಮ ಸರ್ವೆ ಮುಗಿತದೆ.
ಎಷ್ಟು ಹಾನಿಯಾಗಿದೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ಪರಿಹಾರ ಕೊಡ್ತೀವಿ.
ಸರ್, ಹದಗೆಟ್ಟ ರಸ್ತೆ ವಿಷಯಕ್ಕೆ ಸಂಬಂಧಪಟ್ಟಂಗೆ
ಮಂಗಳವಾರದೊಳಗೆ ನಮ್ಮ ಸರ್ವೆ ಮುಗೀತದೆ.
ನಿಮ್ಮದು ಮುಗೀತದ?
ಸರ್.
ಗದಗ ಮುಗೀತದೆ.
ಸರ್
ಮಂಗಳವಾರ ಇವ್ರದ್ದು ಮುಗೀತದಂತೆ.
ಮಂಗಳವಾರ ನಮ್ಮ ಬೆಳೆ ಹಾನಿ ಜಂಟಿ ಸರ್ವೆ
ಸರ್ ಗುಂಡಿಗೆ
ಧಾರವಾಡದ ಈಗಾಗಲೇ ಮುಗಿದಿದೆ,
ಸಂಪೂರ್ಣ ಆಗ್ತದೆ.
ಕಂಪ್ಲೀಟ್ ಆಗಿದೆ.
ಗದಗದ್ದು ಕೂಡ ಮುಗೀತಾ ಇದೆ ಮಂಗಳವಾರ.
ಸರ್, ರಸ್ತೆ ರಸ್ತೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕನೇ ತಾರೀಕು ಬಿಜೆಪಿ ರಾಜ್ಯಾದ್ಯಂತ ಹೋರಾಟ ಮಾಡಕ್ ಮುಂದಾಗೈತೆ ಸರ್.
ಆ
ಇಪ್ಪತ್ನಾಲ್ಕನೇ ತಾರೀಕು ಗುಂಡಿ ವಿಷಯಕ್ಕೆ ಸಂಬಂಧಪಟ್ಟಂಗ ರಾಜ್ಯದಾದ್ಯಂತ
ರಾಜ್ಯದಲ್ಲೇ ಗುಂಡಿ ಗಂಡಾಂತರ ಅಂತಂದು ಹೇಳ್ತಾ ಇದ್ದಾರೆ ಸರ್. ಬೆಂಗಳೂರು ಸಹಿತ ಗುಂಡಿ ಗಂಡಾಂತರ ಅದಾವು, ಜಿಲ್ಲೆಯಲ್ಲೂ ಸಹಿತ ರಸ್ತೆಗಳು ಹಾಳಾಗಿದೆ ಅಂತ ಹೇಳ್ತಾರೆ.
ಮಳೆ ಮಳೆ ಹೆಚ್ಚಾಗಿದೆ.
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕ್ ಮುಂದಾಗೈತೆ ಸರ್.
ಈಗ ಮಳೆ ಈ ಸಾರಿ ಜಾಸ್ತಿ ಆಗಿದೆ, ಹೋದ ವರ್ಷ ಜಾಸ್ತಿ ಆಗಿದೆ ಅಲ್ವಾ? ಆಗಿದೆ ಇಲ್ವಾ? ಹಾಂ, ಆಗಿದೆ ಇಲ್ಲ? ನಿಮ್ಮ ಗದಗಿನಲ್ಲಿ ಜಾಸ್ತಿ ಮಳೆ ಆಗಿದೆಯಾ ಇಲ್ಲ? ಮಳೆ ಆಗಿರೋದ್ರಿಂದ ರೋಡ್ ರೋಡ್ಗಳು ರಸ್ತೆಗಳು ಸ್ವಲ್ಪ ಕೆಟ್ಟೋಗಿದ್ದಾವೆ, ಗುಂಡಿ ಬಿದ್ದಿದ್ದಾವೆ ನಿಜ. ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀನಿ ಬೆಂಗಳೂರದು, ಬೇರೆ ರಾಜ್ಯದ್ದು ಕೂಡ ಮೀಟಿಂಗ್ ಮಾಡ್ತೀನಿ. ಅಲ್ಲಿ ಎಲ್ಲೆಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದಾವೆ, ಸಂಚಾರಕ್ಕೆ ತೊಂದರೆ ಇದೆ, ಅಲ್ಲಿ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಬಿ ಜೆ ಪಿ ರಸ್ತೆನೂ ಮಾಡಲ್ಲ, ಗುಂಡಿನೂ ಬಿಜೆಪಿ ರಸ್ತೆನೇ ಮಾಡ್ಸಲ್ಲ.
ಹಾಂ
ಮಾಡಲಿಲ್ಲ ಲಾಸ್ಟ್ ಟೈಮ್.
ಬಿಜೆಪಿ ರಸ್ತೆನೇ ಮಾಡಿಸಿಲ್ಲ.
ಹಾಂ ಆಮೇಲೆ ನೀವು ನೋಡಿ ಬರ್ಕೊಳ್ರಿ, ನೀವು ಬಿ ಜೆ ಪಿಯವರು ಇರುವಾಗ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಒಂದು ದಿನನೂ ಗುಂಡಿ ಮುಚ್ಚೋ ಕೆಲಸ ಮಾಡಲಿಲ್ಲ, ರಸ್ತೆನೂ ಮಾಡಲಿಲ್ಲ.
ರಸ್ತೆನೂ ಮಾಡಿಲ್ಲ.
ಬಾಣು sir, Banu.
Thank you, thank you, thank you, thank you.